ಮುಖ್ಯ ಪಾತ್ರ ಡಾಕ್ಟರ್. ಸೊ ಸಿನಿಮಾದಲ್ಲಿ ಬರುವಂಥ ಒಂದು ಪಾತ್ರದಲ್ಲಿ ಒಂದು ಮೇನ್ ರೋಲ್ ಆಗಿ ಇವರು ಆ್ಯಕ್ಟ್ ಮಾಡ್ತಿದ್ದಾರೆ.
ಇಲ್ಲ, ಕರೆಕ್ಟ್ ಇದೆ, ಕಾಣಿಸ್ತದೆ ಕಾಣಿಸ್ತದೆ ಕಾಣಿಸ್ತದೆ.
ಸೊ ಇವ್ರು ಮಾನಸ ಅಂತ. ಸೊ ಇವ್ರದ್ದು ಒಂದು ಫ್ಲ್ಯಾಶ್ ಬ್ಯಾಕಲ್ಲಿ ಇನ್ನೊಂದು ಇವ್ರದ್ದೊಂದು ಮೇನ್ ರೋಲಲ್ಲಿ ಇವ್ರು ಆ್ಯಕ್ಟ್ ಮಾಡ್ತಿದ್ದಾರೆ. ಇವ್ರು ಅಥರ್ವ್ ಅಂತ ಸಿನಿಮಾದ ನಾಯಕ ನಟರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ನಮ್ಮ ರಾಜು ಸಾರು DOP ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಇವರು ಈ ಸಿನಿಮಾನ ಆ್ಯಕ್ಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇದೊಂದು ನಡೆದಿರೋ ಒಂದು ಇನ್ಸಿಡೆಂಟು. ಸೊ ಅದನ್ನು ಇಟ್ಕೊಂಡು ಜಸ್ಟ್ ಆ ಲೈನ್ ಇಟ್ಕೊಂಡು ಆ ಸಿನಿಮಾನ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀವಿ. ಆದಷ್ಟು ತುಂಬಾ ಬ್ಲಡ್ ಶೆಡ್ಡಲ್ಲಿ ಈ ಸಿನಿಮಾ ಮೇಕಪ್ ತಯಾರಾಗುತ್ತೆ
ಅಲ್ಲ, ಇದು ಕಾಲ್ಪನಿಕ ಕಥೆನಾ?
ಸರ್. ಕಾಲ್ಪನಿಕನೇ, ಬಟ್ ಆ ಲೈನ್ ಮಾತ್ರ ನಡೆದಿರೋ ಒಂದು ಇನ್ಸಿಡೆಂಟ್ ಅಷ್ಟೇ. ಮಿಕ್ಕಿದೆಲ್ಲ ನಾವು ಬರ್ಕೊಂಡಿರೋದೆಲ್ಲ ಫಿಕ್ಷನ್, ಸಿನಿಮ್ಯಾಟಿಕ್ ಇದರಲ್ಲಿ ನಾವು ಬರ್ಕೊಂಡಿರೋದು.
ಅಲ್ಲ, ಒಂದು ಮಗು ಯಾಕೆ ಬರ್ತಾ
ಸೊ ಅಲ್ಲ, ಈ ಥರ ಒಂದು ಇನ್ಸಿಡೆಂಟ್ ತುಂಬ ಒಂದು ಕ್ರೂರವಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ ಒಂದು ಹೆಣ್ಮಗು ಮೇಲೆ ಅಂತ ನಮ್ಗೆ ಗೊತ್ತಾಯಿತು. ಸೊ ನಾವು ಆ ಜಾಗಕ್ಕೆ ಹೋಗಿ ಒಂದು 20 ಡೇಸ್ ಅಲ್ಲೇ ಸ್ಟೇ ಆಗಿ, ಸೊ ಅದು ನಿಜಾನ ಸುಳ್ಳ ಅಂತ ತಿಳ್ಕೊಂಡು ನಂತರ ಗೊತ್ತಾಯಿತು ಆಗಿದೆ ಅಂತ ಗೊತ್ತಾಯಿತು. ಸೊ ಏನಾಗಿದೆ ಅಷ್ಟು ಡೀಪಾಗಿ ನಾವು ಹೋಗ್ಲಿಕ್ಕೆ ಹೋಗಲಿಲ್ಲ. ಜಸ್ಟ್ ಆ ಒಂದು ಲೈನ್ನ ತಗೊಂಬಂದು ನಾವು ಇದನ್ನ ಸಿನಿಮಾ ರೀತಿಯಲ್ಲಿ ಯಾವ ಥರ ಮಾಡ್ಬೋದು ಅಂತ ಆ ಥರ ಒಂದು ಇದು ಮಾಡಿಕೊಂಡು ಬರ್ಕೊಂಡಿರೋ ಒಂದು ಸ್ಕ್ರಿಪ್ಟ್.
ಎಲ್ಲಿ ಅಂತ ಕೇಳಿ, ಎಲ್ಲಿ ಅಂತ, ಎಲ್ಲಿ ಅಂತ ಕೇಳಿ.
ಇದರಲ್ಲಿ ತುಂಬ ಅಂದರೆ ತುಂಬಾ ಬ್ಲಡ್ ಶೆಡ್ ಇರುತ್ತೆ.
ಎಲ್ಲಿ?
ಲೈಕ್ ಬೇರೆ ಥರನೇ, ಅಂದರೆ ನಾರ್ಮಲಿ ಸಸ್ಪೆನ್ಸ್ ಹಾರರ್ ಅಂತ ಅಂದಿದ ತಕ್ಷಣ ತುಂಬ ಜನ ನೋಡಿರ್ತೀವಿ.
ಯಾವ ಜಾಗದಾಗ,
ಬಟ್ ಇದನ್ನು ನಾವು ಇನ್ನೊಂದು ಚೂರು ಡಿಫ್ರೆಂಟ್ ಆಗಿ ಪ್ರಯತ್ನ ಪಟ್ಟಿದ್ದೀವಿ.
ಇದು ವಾಮಾಚಾರದ ಬಗ್ಗೆನಾ ಏನು?
ಇಲ್ಲ ಸರ್, ವಾಮಾಚಾರ ಇಲ್ಲ, ಹಾರರ್ ಟಚ್ ಏನೂ ಇರಲ್ಲ ಸರ್.
ತಲೆಯಲ್ಲಿ ಕೈ
It's like ಈಗ ಒಂದು ಎಮೋಷ್ನಲ್ ಒಂದು ಬ್ಯಾಕ್ಡ್ರಾಪ್ ಇರುತ್ತೆ ಸಿನಿಮಾದಲ್ಲಿ.
ಯಾವ ಲೊಕೇಶನ್?
ಆ ಒಂದು ಹೆಣ್ಣುದು ಹೆಣ್ಣಿಗೆ ಏನಾಗಿದೆ, ಏನಾಗಿತ್ತು ಇನ್ಸಿಡೆಂಟು, ಆ ಇದ್ರ ಮೇಲೆ ಒಂದು ಎಮೋಷ್ನಲಿ ಒಂದು ಇದಿರುತ್ತೆ. ಬಟ್ ತೋರಿಸೋದು ಬೇರೆ ಥರ ಒಂದು ಪ್ರಯತ್ನ ಪಟ್ಟು, ಪ್ರೆಸೆಂಟೇಷನ್ ಬೇರೆ ಥರ ಪ್ರಯತ್ನ ಪಟ್ಟಿದ್ದೀವಿ.
ಪೋಸ್ಟ್ರಲ್ಲಿ ತಲೆ ಕಟ್ ಮಾಡಿ ಕೈ ಅಂತ ಆ ಥರದ್ದು ಇರುತ್ತಾ?
ಹೌದೌದೌದು.
ಸುಮ್ಮನೆ ಪೋಸ್ಟ್ಗೋಸ್ಕರ ಇದೆ ಅಂತ?
ಇಲ್ಲ ಸರ್, ಇರುತ್ತೆ. ಎಷ್ಟು ಅಂದರೆ ಎಷ್ಟು ಆಗುತ್ತೋ ಅಷ್ಟು ಬ್ಲಡ್ ಶೆಡ್ ಖಂಡಿತ ಇರುತ್ತೆ
ಎಲ್ಲೆಲ್ಲಿ ಶೂಟಿಂಗ್, ಎಲ್ಲೆಲ್ಲಿ ಮಾಡ್ತೀರಾ ಶೂಟಿಂಗ್?
ಸರ್. ಕೊಡಗು ಕೊಡಗು ಎಲ್ಲ ಕಡೆ, ಎಲ್ಲ ಕೊಡಗು ಎಲ್ಲ.
ಫುಲ್ ಕೊಡಗು.
ಅಂದರೆ ಈ ಒಂದು ಸ್ಕ್ರಿಪ್ಟ್ಗೆ ಆ ಒಂದು ಲೊಕೇಶನ್ನೇ ಸೂಟ್ ಆಗುತ್ತೆ ಅಂತ ಎಲ್ಲ ಸರ್.
ಒಂದೇ ಶೆಡ್ಯೂಲ್, ಒಂದೇ ಶೆಡ್ಯೂಲ್.
ಸರ್, ಒಂದೇ ಶೆಡ್ಯೂಲ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ
ಬೇರೆ ಪಾತ್ರಧಾರ ಯಾರು?
ಸರ್. ಬೇರೆ ಇನ್ನೊಂದಷ್ಟು ಜನ ರಂಗಭೂಮಿ ಕಲಾವಿದರಿದ್ದಾರೆ. ಸೊ ಯಾಕೆ ಅಂದರೆ ಈಗ ಎಲ್ಲ ಗೊತ್ತಿರೋದಿಲ್ಲ ಸರ್, ರಂಗಭೂಮಿ ಅಂದರೆ ಅವಕಾಶಗಳು ಬೇಕು. ಈಗ ನಮ್ಮಿಂದ ಆದಷ್ಟು ಆ ರಂಗಭೂಮಿ ಕಲಾವಿದರಿಗೆ ನಮ್ಮಿಂದ ಆದಷ್ಟು ಏನಾದರೂ ಕೊಡೋಣ ಅಂತ ಒಂದಷ್ಟು ಜನ ಮೈಸೂರಿಂದ ಅಭಿನಯ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಟೀಮು. ಸೊ ಇನ್ನೊಂದು 50% ರಂಗಭೂಮಿ ಕಲಾವಿದರು ಇದರಲ್ಲೇ ಇರ್ತಾರೆ
ಎಲ್ಲಿ ನಡೆದಿರೋದು ಇದು? ಎಲ್ಲಿ ಆ ಒಂದು ಲೈನ್ ಅಂದ್ರಲ್ಲ, ಎಲ್ಲಿ ನಡೆದಿರೋದು ಲೊಕೇಶನ್?
ಸರ್. ಸರ್, ಕೇರಳ ಅಲ್ಲಿ ಅಂದರೆ ಕೇರಳ ಅಲ್ಲಿ ಲೈಕ್ ಒಂದು ಜನಾಂಗ ಇತ್ತು ಸರ್ ಒಂದು ಅಷ್ಟು ವರ್ಷಗಳ ಹಿಂದೆ. ಸೊ ಅಲ್ಲಿ ಈ ಥರ ಆಗಿದೆ ಅಂತ ಗೊತ್ತಾಯಿತು. ಸೊ ನಾವು ಅಲ್ಲಿ ಹೋಗಿ ತಿಳ್ಕೊಂಡ್ಮೇಲೆ ಇಲ್ಲ ಆಗಿದೆ ಅಂತಲೇ ಆಯಿತು. ಸೊ ಅದನ್ನು ನಾವು ಆ ಸಿನಿಮ್ಯಾಟಿಕ್ಲಿ ನಾವು ಬರ್ಕೊಂಡಿದ್ದೀವಿ
ನಿಮ್ಮ ಎಕ್ಸ್ಪೀರಿಯನ್ಸ್ ಸರ್?
ಸರ್. ನಾವು ಇದಕ್ಕೆ ಮುಂಚೆ ನಾವು ಸೀರಿಯಲ್ಸಲ್ಲಿ 8-9 years back serials ತರಂಗ ವಿಶ್ವ ಅವ್ರ ಹತ್ರ ಸೀರಿಯಲ್ಸ್ಗೆ ಜಾಯ್ನ್ ಆಗಿದ್ದು ನಾವು. ಐತಲಕಡಿ ಸೀರಿಯಲ್ಸ್ಗೆ ರೈಟರ್ ಆಗಿ ಅಸಿಸ್ಟೆಂಟ್ ಆಗಿ ನಾನು ಜಾಯ್ನ್ ಆಗಿದ್ದು. ಸೊ ಅಲ್ಲಿ ಅವ್ರ ಹತ್ರ ವರ್ಕ್ ಮಾಡ್ತಿದ್ದೆ. ನಂತರ.
ಸಿನಿಮಾಸಲ್ಲಿ ಬಂದೆ. ಸೊ ಸಿನಿಮಾಸಲ್ಲಿ ಅಸೋಸಿಯೇಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಟೋಟಲ್ ಇಡೀ ನನ್ನ ಟೀಮ್ ವರ್ಕ್ ಮಾಡ್ತಿದ್ವಿ. ಸೊ ನಂತರ ನಾವು ಮಾಡಬೇಕು, ಇಂಡಿಪೆಂಡೆಂಟಾಗಿ ಮಾಡಬೇಕು ಮತ್ತು ತುಂಬ ಪ್ರಯತ್ನಗಳಾಯಿತು, ತುಂಬಾ ಆಯಿತು. ಆಲ್ಮೋಸ್ಟ್ ಎಲ್ಲ ಡನ್ ಆಗಿ ಒಂದಷ್ಟು ರೀಸನ್ಸಿಂದ ಸ್ಟಾಪು ಆಯಿತು. ಸೊ ಈ ಸರಿ ರಾಯರ ಆಶೀರ್ವಾದದಿಂದ ಫೈನಲ್ ಆಗಿ.
ಇದು ಸಾಂಗ್ಗಳು ಎಷ್ಟಿದೆ?
ಸರ್, 3 ಸಾಂಗ್ ಇದೆ.
ಯಾರು ಮ್ಯೂಸಿಕ್ಕು?
ಸರ್ ಬೇಡ ನನಗೆ, ಯಾಕಂದರೆ ಬ್ಲಡ್ ಶೆಡ್ ತುಂಬ ಇರೋದ್ರಿಂದ ನನಗೆ ಎ ಸರ್ಟಿಫಿಕೇಟ್ ಬರೋದೇ ಕನ್ಫರ್ಮು. ಅದು ಬಂದರೂ ನಂಗೆ ತೊಂದರೆ ಇಲ್ಲ. Because ಯಾಕಂದ್ರೆ ನಾನು ಅದ್ರಲ್ಲಿ ಏನು ಕಟ್ಸ್ ಮಾಡಿದ್ದೀನಿ ಅಂದರೆ ನಾನು ಹೇಳಕ್ಕೆ ಹೊರಟಿರೋದನ್ನ ನಾನು ಹೇಳೋಕ್ಕಾಗಲ್ಲ. ತುಂಬ ಇಂಪಾರ್ಟೆಂಟ್ ಸೀನ್ಸು ಅದರಲ್ಲೇ ಇರೋದ್ರಿಂದ ನಾನು ಅಲ್ಲೇ ಕಟ್ಸ್ ತೊಗೊಂಡ್ಬಿಟ್ರೆ ಸಿನಿಮಾ ತೂಕ ಅಲ್ಲಿ ಹೋಗ್ಬಿಡುತ್ತೆ
ಅಲ್ಲ, ಬಿಸ್ನೆಸ್ ವೈಸ್ ಅವಾಗ ನಿಮಗೆ Business wise.
ಸರ್.
ಸಿನಿಮಾದಲ್ಲಿ ನಾನು ಫ್ಲ್ಯಾಶ್ ಬ್ಯಾಕಲ್ಲಿ ಬರೋ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಸ್ಟೋರಿ. ಸರ್ ಹೇಳಿದಾಗ ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಸಿಗುತ್ತೆ, ಖಂಡಿತವಾಗ್ಲೂ ಈ ಸಿನಿಮಾ ನೋಡ್ತಾರೆ ಅಂತ.
ಎಲ್ರಿಗೂ ನಮಸ್ಕಾರ. First of all thank you ಎಲ್ಲರೂ ಬಂದಿದ್ದಕ್ಕೆ. ಸೊ ನನ್ನ ಹೆಸರು ರಕರ್ವ್ ಅಂತ. ನಂದಿದು ಕನ್ನಡದಲ್ಲಿ ಮೂರನೇ ಸಿನಿಮಾ, ತಮಿಳಲ್ಲಿ ಒಂದು ಮಾಡಿದ್ದೀನಿ, ತೆಲುಗುಲ್ಲಿ ಒಂದು ಮಾಡಿದ್ದೀನಿ. ಸಿನಿಮಾ ಬಗ್ಗೆ ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಡೈರೆಕ್ಟರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಮತ್ತೆ ಕೇಳಿದ್ರೆ ಅದು ನಿಮ್ಗೆ ಬೋರ್ ಆಗುತ್ತೆ, ಎಲ್ಲ ಗೊತ್ತು. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಾದ್ರೆ ಅದೇ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ, ಪಾಸ್ಟ್ ಘಟನೆಗಳು ನನ್ನ ಲೈಫಲ್ಲಿ ಹೆಂಗೆ ನನ್ಗೆ ಬಾದರ್ ಆಗುತ್ತೆ, ಹೆಂಗೆ ಕನೆಕ್ಟ್ ಆಗುತ್ತೆ ಅನ್ನೋದೇ ಈ ಸಿನಿಮಾದಲ್ಲಿ ಕಂಟೆಂಟ್. ಸೊ ಇದೊಂದು ಔಟ್ ಆಫ್ ಬಾಕ್ಸ್ ಕಂಟೆಂಟ್. ಅಂದರೆ ಇವಾಗ ರೆಗ್ಯುಲರ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಥರ ಅಲ್ಲ, completely different. First of all story ಕೇಳಿದಾಗ ನಂಗೆ ಅದೇ ಇಷ್ಟ ಆಯಿತು. ಸೊ ಡೆಫಿನೆಟ್ಲಿ ನಾನೇ ಮಾಡ್ತೀನಿ ಸರ್, ಪ್ಲೀಸ್ ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿ, ಸೊ ಇಲ್ಲಿ ತನಕ ಬಂದು ಮುಹೂರ್ತ ನಡೆದು ಇವಾಗ ಶೂಟಿಂಗ್ ಹೋಗ್ತಾ ಇದ್ದೀವಿ. Thank you.
ನನ್ನ ಹೆಸರು ವರಲಕ್ಷ್ಮಿ. ಈ ಮೂವಿನಲ್ಲಿ ಅವಕಾಶ ಸಿಕ್ಕಿದ್ದು ಶರತ್ ಕಡೆಯಿಂದ. ಶರತ್ ನಾನು ಆಲ್ರೆಡಿ ಮುಂಚೆ ವರ್ಕ್ ಮಾಡಬೇಕಾದ್ರೆ ಒಂದು ಮೂವಿನಲ್ಲಿ ಪರಿಚಯ ಆಗಿದ್ದು. ಸೊ ಅಲ್ಲಿಂದ ಪರಿಚಯ ಆಗಿ, ಮೇಡಮ್ ಇದನ್ನು ಮಾಡ್ತೀರಾ, ಸ್ಟೋರಿ ಲೈನ್ ಹೀಗಿದೆ, ನಿಮ್ಮದು ಕಾನ್ಸ್ಟೇಬಲ್ ಪೋಸ್ಟಿಂಗ್ ಬರುತ್ತೆ, ನಿಮ್ಮ ನೇಮ್ ಬಂದು ಪ್ರಿಯಾ ಅಂತ ಬರುತ್ತೆ. ಸೊ ಸ್ಟೋರಿ ಹೇಳ್ಬೇಕಾದ್ರೆ ಓಕೆ ಅಂತ ಅನ್ನಿಸ್ತು. ಸ್ಟೋರಿ ಬಗ್ಗೆ ಎಲ್ಲ ಅವ್ರು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನನಗೂ ಮನ್ಸಾಗೂ ಇಬ್ರಿಗೂ ಕುತ್ಕೊಂಡು ಒಂದೇ ಸಲ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ಅನಿಸಿದ್ದು ಓಕೆ ಮಾಡ್ಬೋದು, ಚೆನ್ನಾಗಿದೆ, ಹೆಣ್ಮಕ್ಳಿಗೂ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ತು. ಸೊ ಇದ್ರ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ನೆಕ್ಸ್ಟ್ ಇವತ್ತು ಮುಹೂರ್ತ ಆಗಿದೆ, ಜಸ್ಟ್ ಇನ್ನು 20 ಡೇಸ್ ಪ್ಯಾಕಪ್ ಮಾಡಿ ಕೊಡಗುನಲ್ಲೇ ಶೂಟ್ ಅಷ್ಟೇ.
ನನ್ನ ಹೆಸರು ರಾಜು ಹೆಮ್ಮಿಗೆಪುರ ಅಂತ. ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ. ಈಗ ಮುಹೂರ್ತ ನಡೀತಿದೆ. ಒಂದೇ ಸ್ಕೆಡ್ಯೂಲಲ್ಲಿ ಪ್ಲಾನ್ ಮಾಡ್ತಾಯಿದ್ದೀವಿ. ಕತೆ ಫೈನಲ್ ಹಂತಕ್ಕೆ ಬಂದಿದೆ. ಈಗ ಚಿತ್ರೀಕರಣಕ್ಕೆ ಹೊರಡೋ ಅಂಥ ಸಮಯ. ಎಲ್ಲರೂ ಬಂದಿದ್ದಕ್ಕೆ thank you. ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ ನಂದು ಒಂದು 5 ಪ್ರಾಜೆಕ್ಟ್ ಆಗಿದೆ, ಇದು 6ನೇ ಪ್ರಾಜೆಕ್ಟು. ಒಳ್ಳೆ ಕತೆ ಮಾಡಿದ್ದಾರೆ. ಅದು ಏನೆಲ್ಲ ಹೇಳಿದ್ದಾರೆ, ಮತ್ತೆ ರಿಪೀಟ್ ಬೇಡ. So suspense thriller, murder mystery ಅಂದರೆ ಎಲ್ಲರೂ ರೆಗ್ಯುಲರ್ ಒಂದೇ ಥರ ಇರುತ್ತೆ. ಇಲ್ಲೇನೋ ಒಂದು ಸಮಥಿಂಗ್ ಏನೋ ಬೇರೆ ಮಾಡೋಣ ಅಂದ್ಬಿಟ್ಟು ಡೈರೆಕ್ಟ್ರು ಕತೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇವಾಗ ಅವ್ರು ಅಂದ್ಕೊಂಡಿರೋ ಕನಸಿಗೆ ನಾವು ನನಸು ಮಾಡಿ ತೋರಿಸ್ತೀವಿ.
ಕೊಡಗು ಬ್ಯಾಕ್ ಡ್ರಾಪ್ ಅದು. ಎಲ್ಲ ಸೀನ್ಸ್ ಇರುತ್ತೆ.
ಹೌದು, ಎಲ್ಲ
ಏನು ಪ್ಲಾನ್ ಮಾಡಿದ್ದೀರಾ ಶೂಟಿಂಗು, ಲೊಕೇಶನ್ ಯಾವ ಥರ?
ಫುಲ್ಲು ಕರಾವಳಿ ಭಾಗನೇ ಅಂತ ಪ್ಲಾನ್ ಮಾಡಿರೋದು, ಎಲ್ಲ ಫುಲ್ಲು ರೋಡ್ ಎಲ್ಲ.